ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಟೀಚರ್ Vandana Rai Karkala ಮಾತಾಡ್ತಿದ್ದೇನೆ. ನಾಲ್ಕೈದು ವರ್ಷಗಳಿಂದ ಕೇಳ್ತಾ ಇದ್ರಿ, ಟೀಚರ್ ನಿಮ್ಮ ಶಾಲೆಯಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇದೆಯಾ, ನಮ್ಮ ಮಕ್ಕಳನ್ನ ನಿಮ್ಮ ಶಾಲೆಗೆ ಸೇರಿಸ್ಬೋದಾ ಅಂತ. ಆ ಸಂದರ್ಭದಲ್ಲಿ ನನಗೆ ತುಂಬ ಬೇಸರ ಆಗ್ತಾ ಇತ್ತು, ನಮ್ಮ ಶಾಲೆಯಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ ಅಂತ ಹೇಳಲಿಕ್ಕೆ. ಆದರೆ ಈ ವರ್ಷ ನಾನು ನಿಮಗೆ ಕೊಡ್ತಾ ಇದ್ದೇನೆ ಶುಭ ಸುದ್ದಿ. ಈ ವರ್ಷದಿಂದ ನಮ್ಮ ಶಾಲೆಯಲ್ಲಿ ಆಗ್ತಾ ಇದೆ ಹಾಸ್ಟೆಲ್ ವ್ಯವಸ್ಥೆ. ಬೇರೆ ಬೇರೆ ಜಿಲ್ಲೆಯಿಂದ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಯಲ್ಲಿ ನೋಡುವಂಥ ಅವಕಾಶ ಈ ವರ್ಷ ನನ್ನ ಪಾಲಿಗೆ ಬಂದಿದೆ. ಹಾಗಾಗಿ ಮತ್ತೆ ಆಗ್ತಾಡ, ಆದಷ್ಟು ಬೇಗ ಯಾರಿಗೆಲ್ಲ ನಮ್ಮ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕು ಅಂತ ಆಸಕ್ತಿ ಇದೆಯೋ ಖಂಡಿತ ತಮಗೆಲ್ಲರಿಗೂ ಆದರದ ಸ್ವಾಗತ ನಮ್ಮ J C International English Medium School Karkala ಇಲ್ಲಿಗೆ. ಶೈಕ್ಷಣಿಕ ವಿಚಾರಕ್ಕೆ ಮಾತಾಡಲಿಕ್ಕೆ ಹೋಗೋದಾದ್ರೆ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ವರ್ಷದಲ್ಲಿ ನಮ್ಮ ಎಸ್ ಎಲ್ ಸಿ ಮಕ್ಕಳು ರಾಜ್ಯದಲ್ಲಿ ಐದು ರ್ಯಾಂಕ್ಗಳನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಖಂಡಿತ ಹೆಮ್ಮೆ ಪಡ್ತೇವೆ. ಅದೇ ರೀತಿ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ತುಂಗ ಸ್ಥಾನದಲ್ಲಿ ನಿಂತಹ ನಮ್ಮ ಶಾಲೆಗೆ ಈ ವರ್ಷ ಬಂದಿದ್ದು Lakshya career academy registered, Spark academy, ಅದೇ ರೀತಿ ಸೂರ್ಯ ಫೌಂಡೇಶನ್ ರಿಜಿಸ್ಟರ್ಡ್ ಇವರ ವತಿಯಿಂದ ರಾಜ್ಯ ಮಟ್ಟದ ಶಿಕ್ಷಣ ಚೈತನ್ಯ ಅನ್ನುವಂತಹ ಪ್ರಶಸ್ತಿ. ಏನ್ ಗೊತ್ತಾ, ತುಂಬಾ ಖುಷಿ. ನಮ್ಮ ಶಾಲೆಯಲ್ಲಿ ನಾವೇನ್ ಎಣಿಸ್ತೇವೋ ಅದೇ ರೀತಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕರಿಸ್ತಾ ಇರುವವರು ನಮ್ಮ ತಂಡ. ಇನ್ನೊಂದು ವಿಷಯ ಏನ್ ಗೊತ್ತಾ, ಹೋದ ವರ್ಷ ನಮ್ಮ ಶಾಲೆಗೆ ಒಂದು ಇಡೀ ಫ್ಯಾಮಿಲಿ ಬಿಜಾಪುರದಿಂದ ಶಾಲೆಗೆ ಹಾಸ್ಟೆಲ್ ವ್ಯವಸ್ಥೆ ಇದೆಯಾ ಅಂತ ಕೇಳ್ಕೊಂಡು ಬಂದಿದ್ರು. ಆ ಸಂದರ್ಭದಲ್ಲಿ ಕೂಡ ನಮ್ಮಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರ್ಲಿಲ್ಲ. ಆಗ ಅವ್ರು ಏನ್ ಮಾಡಿದ್ರು ಗೊತ್ತಾ, ಅವರ ಇಡೀ ಸಂಸಾರವನ್ನ ನಮ್ಮ ಕಾರ್ಕಳಕ್ಕೆ ಕರೆತಂದು ಬಾಡಿಗೆ ಮನೆಯನ್ನ ಮಾಡಿ ಅವರ ಮೂರು ಮಕ್ಕಳನ್ನ ಕೂಡ ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿಸಿದ್ದಾರೆ. ಅವ್ರೇನ್ ಮಾಡ್ತಾ ಇದ್ದಾರೆ ಗೊತ್ತಾ, ಗಂಡ ಹೆಂಡತಿ ಇಬ್ಬರು ಕೂಡ ಬೆಲ್ಲದ ಚಾ ಅನ್ನುವಂತಹ ಒಂದು ಸ್ವ ಉದ್ಯೋಗವನ್ನು ನಮ್ಮ ಕಾರ್ಕಳದಲ್ಲಿಯೇ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತುಂಬಾ ಖುಷಿಯಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳು ಕೂಡ ತುಂಬಾ ಖುಷಿಯಲ್ಲಿದ್ದಾರೆ. ಆ ಮೂರು ಮಕ್ಕಳು ಕೂಡ ಉನ್ನತ ವಿದ್ಯಾಭ್ಯಾಸವನ್ನ ನಮ್ಮ ಕಾರ್ಕಳದಲ್ಲಿ ನಮ್ಮ ಜೆ ಸಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಖಂಡಿತ ಹೆಮ್ಮೆಯ ವಿಷಯ. ಇದನ್ನು ನಾನು ಹೇಳುವುದಲ್ಲ, ಖುದ್ದಾಗಿ ಅವರ ಬಳಿಯೇ ನಮ್ಮ ಶಾಲೆಯ ಬಗ್ಗೆ ಮಾಹಿತಿಯನ್ನ ಅವರ ಬಾಯಿಂದಲೇ ಕೇಳೋಣ ಬನ್ನಿ. ಎಸ್ ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಬಿಜಾಪುರದಿಂದ ಬಂದಿರುವಂತಹ ವಿಜಯ್ ಕುಮಾರ್ ಮತ್ತು ಅವರ ಮೂರು ಮಕ್ಕಳು. ಸೊ ಇದು ನಮ್ಮ ಪುಟಾಣಿ, ನರ್ಸರಿಯಲ್ಲಿ ಓದ್ತಾ ಇದ್ದಾಳೆ. ಇವಳ ಹೆಸರು ಅವಣಿ. ಇವರು ಆಶೀಶ್, ಇವನು ಆಶ್ರಿತ್. ಸೊ ನಾಲ್ಕನೇ ತರಗತಿಯಲ್ಲಿ ಮಕ್ಕಳು ಕಲಿತಾ ಇದ್ದಾರೆ. ಹೇಗಾಗ್ತಾ ಇದೆ ನಿಮಗೆ ಕಾರ್ಕಳದ ಸ್ಕೂಲು? ಚಂದ ಆಗ್ತಾ ಉಂಟಾ? ಅರ್ಥ ಆಗ್ತಾ ಉಂಟಾ? Thank you so much sir. ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ?
ನಮಸ್ತೆ ಮ್ಯಾಮ್. ನಾನು ನಾನು ಈ ಕಾರ್ಕಳಕ್ಕೆ ಬರಲಿಕ್ಕೆ, ಕಾರ್ಕಳ ಆಯ್ಕೆ ಮಾಡ್ಕೊಳ್ಳಿಕ್ಕೆ ನನ್ನ ಮಗಳೇ ಕಾರಣ.
ನಮಸ್ತೆ ಸರ್. ಮಗಳ ಕಾರಣ? ಹಾಂ,
ಮಗಳೇ ಕಾರಣ. ನಾನು ಇದಕ್ಕಿಂತ ಮುಂಚೆ ಇಲ್ಲಿ ಬರುವಕ್ಕಿಂತ ಮುಂಚೆ ನಾನು ಫೋಟೋಗ್ರಫಿ ಮಾಡ್ತಾಯಿದ್ದೆ. ಫೋಟೋಗ್ರಫಿ ಮುಗಿಸ್ಕೊಂಡು, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬರುವಾಗ ಮನೆಯಲ್ಲಿ ಮೊಬೈಲ್ ನೋಡ್ತಾ ನೋಡ್ತಾ ನಮ್ಮದು ಈ ಟೀಚರಲ್ಲೇ ಕಲಿಬೇಕು ಅಂತ ಆಸೆ ಪಟ್ಟರು. ಆ ಆಸೆ ಪ್ರಕಾರ ನಾನು ಸರ್ಚ್ ಮಾಡಿದೆ, ತುಂಬ ಗೊತ್ತಾಗಲಿಲ್ಲ. ತುಂಬ ದಿವಸದಿಂದ ಹೋಗುವಂತೆ ಹೋಗುವಂತೆ ಅಲ್ಲಿ ಲೋಕಲಲ್ಲಿ ನಾನು ಸ್ಕೂಲಿಗೆ ಸೇರಿಸಿದ್ದು. ಅವಳಲ್ಲಿ ಹೋಗಲಿಕ್ಕೆ ಹೆದರ್ತಿದ್ರು, ಹೋಗಲೇ ಇಲ್ಲ. ಮುಂದೆ ಮಕ್ಕಳ ಭವಿಷ್ಯಕ್ಕಾಗಿ ನನ್ನ ಸ್ನೇಹಿತರೊಬ್ಬರು ಒಂದು ಮಾತು ಹೇಳ್ತಾಯಿದ್ರು, ಪದೇ ಪದೇ ನೆನಪಾಗೋದು ಅದೇ ಒಂದು ಮಾತು, ನಮಗೆ ಬೇಕಾದಾಗೆ ನಾವು ಇರಬೇಕು, ಮಕ್ಕಳೇ ಬೇಕಾದರೆ ಏನಾದರೂ ಮಾಡಬೇಕು.
Correct.
ಆ ರೀತಿ ಸಜೆಷನ್ ಪದೇ ಪದೇ ನಾನು ವರ್ಕ್ ಇಲ್ಲ ಅಲ್ಲಿ ಅವ್ರ ಹತ್ರ ನಾನು ಕೆಲಸ ಮಾಡ್ತಿದ್ದೆ, ಅವರು ಆ ರೀತಿ ಹೇಳ್ತಿದ್ರು, ಇವರು ಹೀಗೆ ಯಾಕೆ ನನಗೆ ಒತ್ತೆ ಹೇಳ್ತಾಯಿದ್ರು ಅಂತ ಕೇಳಿ. ನಮಗೆ ಬೇಕಾದಾಗೆ ನಾವೇ ಇರಬೇಕು, ಮಕ್ಕಳಿಗೆ ಬೇಕಾದ ಮಕ್ಕಳು ಬೇಕಾದರೆ ಏನಾದರೂ ಮಾಡಬೇಕು ಅಂತ ಹೇಳ್ತಿದ್ರು. ಇವತ್ತಿನ ದಿವಸ ನನಗದು ಪರಿಪಾಠ ಆಗಿಬಿಡ್ತು, ನನ್ನ ರೂಢಿಯಲ್ಲೇ ಬರ್ತದಂತ ನಾನು ನೆನೆಸ್ಕೊಂಡಿರಲಿಲ್ಲ, ಇವತ್ತು ಅದನ್ನೇ ರೂಢಿಯಾಗಿ ಹೋಯಿತು. ಇದಕ್ಕೆ ಇಲ್ಲಿ ಅಲ್ಲಿಂದ ಮಕ್ಕಳನ್ನ ಎಜುಕೇಷನ್ನ ಇಲ್ಲಿಗೆ ನಾನು ಶಿಫ್ಟ್ ಮಾಡಿದೆ, ತುಂಬ ಒಳ್ಳೆಯದಾಯ್ತು. ಈಗ ಅಲ್ಲಿ ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದರು, ಅದಕ್ಕಿಂತ ಒಳ್ಳೆ ಆ್ಯಕ್ಟಿವಿಟಿ ಕ್ರಿಯೇಟಿವಿಟಿ ಶಿಕ್ಷಣ ಸಿಗೋದೇ ಇಲ್ಲಿ ಅಂತ ನನಗೆ ಗೊತ್ತಾಗಿತ್ತು. ನಾವು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಾವು ಪ್ರೀ ವೆಡ್ಡಿಂಗ್ ಅದೊಂದು ಬರ್ತಿದ್ವಿ. ಆ ಟೈಮಲ್ಲಿ ನಾನು ಸ್ವಲ್ಪ ಸರ್ಚ್ ಮಾಡಿದಾಗಲಿ ಒಳ್ಳೆ ಸ್ಕೂಲ್ ನೋಡಿ ಹೇಳಿದರು, ಅದಕ್ಕೆ ನೋಡುವ ಅಂತ ಹೇಳಿ ಬೇಸಿಗೆ ರಜೆದಲ್ಲಿ ಬಂದಿದ್ದು ನಾನು. ಫಂಕ್ಷನ್ಗಳೆಲ್ಲ ಮುಗಿಸ್ಕೊಂಡು ರಜೆಯಲ್ಲಿ ಬಂದಾಗ ದೈವ ಇಚ್ಛೆ ಏನಿತ್ತು ಗೊತ್ತಿಲ್ಲ, ಆವತ್ತಿನ ದಿವಸ ನೀವು ಸಿಕ್ಕರಿ, ಸಿಕ್ಕಿದ್ದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ಆವತ್ತೇ ನಿಮಗೆ ಸಜೆಷನ್ ತೊಗೊಂಡೆ ಆಯಿತು. ಮತ್ತು ಇಲ್ಲಿ ಬಂದು ಮಾಡೋದು ಹೇಗೆ ಅಂತ ಸ್ವಲ್ಪ ಗಾಬರಿ ಆಯಿತು. ಗಾಬರಿ ಆದಾಗ ನೀವು ಬೆನ್ತಟ್ಟಿ ಹೇಳಿದ್ದ ಅದೇ ರೀತಿ ನಡೆದೋಯ್ತು. ಸದಾ ನಿಮ್ಮ ಹಿಂದೆ ಇರ್ತೀವಿ, ನಿಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ತದೆ ಸೇರಿಸಿ ಅಂತೇಳಿ ನೀವು ಪ್ರೋತ್ಸಾಹಿಸಿದ್ದಕ್ಕೆ, ಇವತ್ತು ಸೇರಿಸಿದ್ದಕ್ಕೆ ನನಗೆ ಸ್ವಾರ್ಥ ಅನಿಸ್ತಾ ಇದೆ. ಮಕ್ಕಳು ಬದಲಾವಣೆ ಆಗಿದ್ದಾರೆ, ಅದಕ್ಕಿಂತ ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಲಿಕ್ಕೆ ನನಗೆ ಮಾತಾಡ್ತೇವೆ.
Thank you, thank you sir, thank you so much. ನಮ್ಮ ಮೇಲೆ ಅಭಿಮಾನ ಇಟ್ಟು, ಪ್ರೀತಿ ಇಟ್ಟು ನಿಮ್ಮ ಮೂರು ಮಕ್ಕಳನ್ನು ನಮ್ಮ ಶಾಲೆಗೆ ತಂದು ಸೇರಿಸಿದ್ದೀರಿ. ನಿಮ್ಮ ಮಕ್ಕಳ ಭವಿಷ್ಯದ ರೂವಾರಿಗಳು ನಾವಾಗ್ತೇವೆ. ಖಂಡಿತ ನಿಮ್ಮ ಮಕ್ಕಳನ್ನು ಚಂದದಲ್ಲಿ ಒಂದು ಉತ್ತುಂಗ ಸ್ಥಾನಕ್ಕೆ ಏರಿಸ್ತೇವೆ ಅಂತ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮ ಹತ್ರ ನಾವು ಕೇಳ್ಕೊಳ್ತಾ ಇದ್ದೇವೆ. ಸೊ ಒನ್ಸ್ ಅಗೇನ್ ಪುನಃ ಮೇಡಮ್ ಹೇಳಿದರು, ಬಿಜಾಪುರದಿಂದ ತುಂಬ ಮಕ್ಕಳಿದ್ದಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ, ಹಾಂ ಅವ್ರನ್ನೆಲ್ಲ ಈಗ ಹಾಕ್ತೇನೆ ಅಂತ ಹೇಳಿದ್ದಾರೆ. ಖಂಡಿತ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕಿದ್ದರೆ ಕೇವಲ ಕೇವಲ ವಿದ್ಯಾಭ್ಯಾಸ ಮಾತ್ರ ಅಲ್ಲ ಸರ್, ಮಕ್ಕಳು ಆಡಬೇಕು, ಆಡುವ ಹೊತ್ತಲ್ಲಿ ಡಾನ್ಸ್ ಮಾಡುವ ಹೊತ್ತಲ್ಲಿ ಡಾನ್ಸ್ ಮಾಡಬೇಕು, ಓದುವ ಹೊತ್ತಲ್ಲಿ ಓದಬೇಕು. ಕೇವಲ ಓದು ಓದು ಅನ್ನುವಂಥದ್ದಲ್ಲ, ನಮ್ಮ ಶಾಲೆ ಅದಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತ ಹೇಳ್ತೇನೆ, ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನು ಖಂಡಿತ ನಾವು ತೆಗೆದುಕೊಳ್ತೇವೆ ಅನ್ನುವ ಭರವಸೆಯನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಿಯ ಬಿಜಾಪುರ, ಎಲ್ಲಿಯ ಕಾರ್ಕಳ. ಖಂಡಿತ ಈ ಮೂರು ಮಕ್ಕಳು ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ನನಗೆ ಕರೆಗಳು ಬರ್ತಾ ಇದ್ವು, ಮೆಸೇಜ್ ಹಾಕ್ತಾ ಇದ್ರಿ, ಟೀಚರ್ ನೀವು ನಮ್ಮ ಶಾಲೆಗೆ ಬನ್ನಿ, ನೀವು ನಮ್ಮ ಶಾಲೆಗೆ ಬನ್ನಿ ಅಂತ. ಆದರೆ ಇವತ್ತು ನಿಮ್ಮೆಲ್ಲರನ್ನು ನೋಡುವಂತಹ ಕುತೂಹಲ, ಕಾತುರ ನನಗಿದೆ. ನೀವು ಬರ್ತಾ ಇದ್ದೀರಿ ನಿಮ್ಮ ಮಕ್ಕಳ ಜೊತೆ ನಮ್ಮ ಕಾರ್ಕಳದ ಜೆ ಸಿ ಶಾಲೆಗೆ. ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ಇರ್ಬೋದು, ಖಂಡಿತ ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳಂತೆಯೇ ಕಾಣುವಂತಹ ಜವಾಬ್ದಾರಿ ಖಂಡಿತ ನಮ್ಮ ಮೇಲಿದೆ. ಹಾಗಾದರೆ ಮತ್ತ್ಯಾಕೆ ತಡ? ನಿಮಗೇನಾದರೂ ಸಂದೇಹಗಳಿದ್ದಲ್ಲಿ ಈ ಕೆಳಗಡೆ ಕಾಣುವಂತಹ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ತಮ್ಮ ತಮ್ಮ ಸಂದೇಹಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಖಂಡಿತ ಬೇರೆ ಬೇರೆ ಜಿಲ್ಲೆಯಿಂದ, ಊರುಗಳಿಂದ ಬರುವಂತಹ ನಿಮ್ಮ ಮಕ್ಕಳೆಲ್ಲ, ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳು ಅಂತ ಎಣಿಸ್ತೇವೆ. ನಮ್ಮ ಮಡಿಲಿಗೆ ನಿಮ್ಮ ಮಕ್ಕಳನ್ನು ಹಾಕಿ ನಿಮ್ಮ ಮಕ್ಕಳ ಸಂಪೂರ್ಣ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುತ್ತೇವೆ ಎನ್ನುತ್ತಾ ಮಗದೊಮ್ಮೆ ಎಲ್ಲರಿಗೂ ನಮ್ಮ ಕಾರ್ಕಳ ಜೆ ಸಿ ಆಂಗ್ಲ ಮಾಧ್ಯಮ ಶಾಲೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸರ್ವೇ ಜನ ಸುಖಿನೋ ಭವಂತು.